ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋಸಲ್ಲಿ ನಮ್ಮ ಮನೇಲಿ ಏಕಾದಶಿ ಆಚರಣೆ ಯಾವ ರೀತಿ ಆಯಿತು, ಹಾಗೆ ಇವತ್ತು ನನಗೊಂದು ಅನುಭವ ಆಯಿತು. ಆ ಅನುಭವದ ಹಿಂದೆ ರಾಯರಿದ್ರ ಅಥವಾ ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಇದ್ರ ಅನ್ನೋದನ್ನು ಈ ವಿಡಿಯೋಸ್ ಮೂಲಕ ತಿಳಿಸೋದಕ್ಕೆ ಹೊರಟಿದ್ದೀನಿ. ಎಂದಿನಂತೆ ಬೆಳಗ್ಗೆನೆ ಬೇಗ ಎದ್ದು ರಾಯರಿಗೆ ನಾನು ಮಾಡಬೇಕಾಗಿರೋಂಥ ಎಲ್ಲ ಸೇವೆಗಳನ್ನು ಸಲ್ಲಿಸಿ ರಾಯರ ಹತ್ರ ಕೇಳಿಕೊಂಡೆ. ನಿನ್ನೆ ಕೂಡ ಪೂಜೆಗೆ ಅಂತ ಬೇಗ ಎದ್ದಿದ್ದೀನಿ ರಾಯರೇ, ಉಪವಾಸ ಇದ್ದೀನಿ, ಇವತ್ತು ಕೂಡ ನಾನು ಉಪವಾಸ ಇರಬೇಕು, ನನ್ನಲ್ಲಿ ಶಕ್ತಿ ತುಂಬಿ ಅಂತ ಹೇಳಿ ರಾಯರಿಗೆ ಇವತ್ತು ಯಾವುದೇ ನೈವೇದ್ಯ ಹಾಗೆ ಹೂವು ಇಡಬಾರ್ದು, ಮತ್ತು ಯಾವುದೇ ನೈವೇದ್ಯ ಕೊಡಲಿಲ್ಲ. ಆದರೆ ಶ್ರೀಕೃಷ್ಣ ಪರಮಾತ್ಮ ಮತ್ತು ವಿಷ್ಣು ಅವ್ರಿಗೆ ಕಲ್ಸಕ್ಕರೆ ಸಕ್ಕರೆ ಇಟ್ಟಿದ್ದೆ. ಎಲ್ಲ ಪೂಜೆ ಎಲ್ಲ ಮುಗಿಸಿ ಅಡುಗೆ ಮನೆಗೆ ಹೋದೆ. ಅಡುಗೆ ಮನೇಲಿ ಇವತ್ತು ನಾನು ಉಪವಾಸ ಇರ್ತೀನಿ, ನಮ್ಮ ಮನೇಲಿ ಹೋಲ್ ಡೇ ಫುಲ್ಲು. ಆದರೆ ನನ್ನ ಹಸ್ಬೆಂಡು ನನ್ನ ಮಗಳು ಮಾತ್ರ ಉಪವಾಸ ಇರಲ್ಲ. ಆದರೆ ಅನ್ನದ ಐಟಮ್ ಮಾತ್ರ ಏನೂ ತಿನ್ನಲ್ಲ. ನನಗೆ ಕನ್ಫ್ಯೂಸ್ ಆಯಿತು ಇವತ್ತು, ಅವಲಕ್ಕಿ ಉಪ್ಪಿಟ್ಟು ಮಾಡಲಾ, ಈರುಳ್ಳಿ ಯೂಸ್ ಮಾಡಿದೆ, ಅಥವಾ ಉಪ್ಪಿಟ್ಟು ಮಾಡಲಾ, ಏನು ಮಾಡೋದು, ಅವಲಕ್ಕಿ ರೈಸಿಗೆ ಸಮ ಆಗುತ್ತಾ, ಒಂಥರ ಕನ್ಫ್ಯೂಸನಲ್ಲಿದ್ದೆ. ಇದ್ಯಾಕೆ ಈ ಥರ ಕನ್ಫ್ಯೂಸನ್ನು ನನಗೆ, ಏನು ರಾಯರೇ ನನಗಿಷ್ಟು ಕನ್ಫ್ಯೂಸ್ ಮಾಡ್ತಿದ್ದೀರಲ್ಲ, ನನಗೆ ಸರಿಯಾಗಿ ತಿಳಿಸ್ಕೊಡ್ಬೇಕು ತಾನೇ. ನಾನು ಏನೇ ಆದರೂ ರಾಯರ ಹತ್ರನೇ ಹೇಳ್ಕೊಳ್ಳೋದು. ರಾಯರ ಹತ್ರ ಪ್ರೀತಿ ಮತ್ತು ಸಲಿಗೆನ ಬಳಸ್ಕೋಬೇಕು. ಪ್ರೀತಿ ಸಲಿಗೆ ಜೊತೆ ರಾಯರಿಗೆ ಗೌರವ ಕೂಡ ನಾವು ಕೊಡಬೇಕು. ಹೀಗೆ ಎರಡು ಮೂರು ಸಲ ನಾನು ದೇವ್ರ ಮನೆ ಹತ್ರ ಬಂದುಬಿಟ್ಟು, ಹೇಳಿ ರಾಯಪ್ಪ ನಾನು ಏನು ಮಾಡಲಿ, ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ರೆ ಅದು ಅನ್ನಕ್ಕೆ ಸಮ ಆಗುತ್ತಾ, ಏನಪ್ಪ ಮಾಡೋದು, ಉಪವಾಸ ಬೇರೆ ಇರ್ತೀವಿ, ಮತ್ತು ನಾನು ಅವಲಕ್ಕಿ ತಿನ್ನಿಸಿ ನಮ್ಮ ಮನೆಯವ್ರಿಗೆಲ್ಲ ತೊಂದರೆ ಆಗಬಾರ್ದಲ್ಲ, ಯಾವುದೇ ರೀತಿ ಉಪವಾಸ ಇದ್ದಿದ್ದಕ್ಕೆ ಸಾರ್ಥಕ ಆಗಬೇಕಲ್ವಾ. ಈ ರೀತಿ ನಾನು ರಾಯರ ಹತ್ರ ಕೇಳಿಕೊಂಡು ಅಡುಗೆ ಮನೇಲಿ ಕೆಲಸ ಮಾಡ್ತಿರೋ ಸಮಯದಲ್ಲಿ ನನಗೊಂದು ಆಲೋಚನೆ ಬರುತ್ತೆ. ಏನು ಆಲೋಚನೆ ಅಂದರೆ, ಇತ್ತೀಚೆಗಷ್ಟೇ ನನ್ನ ಮಗಳು ಭಗವದ್ಗೀತೆ ಕಾಂಪಿಟೇಷನ್ನ ಅಟೆಂಡ್ ಮಾಡಿರ್ತಾಳೆ, ಅದು ರಾಯರ ಮಠದಲ್ಲಿ. ಆವತ್ತು ಏಕಾದಶಿ ಇರುತ್ತೆ. ಆವತ್ತು ಮಕ್ಕಳಿಗೆ ಎಲ್ರಿಗೂ ಮಧ್ಯಾಹ್ನ ಪ್ರೊಸೆಷನ್ ಎಲ್ಲ ಕರ್ಕೊಂಡು ಹೋಗಿರ್ತಾರೆ. ಆ ಟೈಮಲ್ಲಿ ಅವಲಕ್ಕಿ ಕೊಟ್ಟಿರ್ತಾರಂತೆ, ಸ್ವೀಟ್ ಅವಲಕ್ಕಿನ. ಅವಳು ಹೇಳ್ತಾಳೆ ನನಗೆ ಸ್ವೀಟ್ ಅವಲಕ್ಕಿ ಮತ್ತು ಉಪ್ಪಿಟ್ಟು ಕೊಟ್ಟಿದ್ರು ಅಮ್ಮ ಅಂತ. ರಾಯರ ಮಠದಲ್ಲಿ ಸ್ವೀಟ್ ಅವಲಕ್ಕಿ ಕೊಟ್ಟಿದ್ದಾರೆ ಅಂದರೆ ಮನೇಲಿ ಕೂಡ ಮಾಡ್ಬೋದಲ್ವ, ಸರಿ ಸ್ವೀಟ್ ಅವಲಕ್ಕಿ ಮಾಡಿಬಿಡೋಣ, ಮತ್ತು ಒಂದು ಬನ್ಸಿ ರವೆ ಯೂಸ್ ಮಾಡಿ ಈರುಳ್ಳಿ ಎಲ್ಲ ಬಳಸದೆ ಉಪ್ಪಿಟ್ಟು ಮಾಡಿಕೊಡೋಣ ಇವರಿಬ್ರಿಗೋಸ್ಕರ, ನಾನು ಹಾಗೆ ಇರ್ತೀನಲ್ಲ ಉಪವಾಸ ಅಂತ ಹೇಳಿಬಿಟ್ಟು ಅವಳಿಗೆ ಸ್ವೀಟ್ ಅವಲಕ್ಕಿ ಮತ್ತು ಉಪ್ಪಿಟ್ಟು ಮಾಡಿ ನಮ್ಮ ಮನೆಯವ್ರನ್ನ ಸ್ಕೂಲಿಗೆ ಕಳಿಸ್ತೀನಿ. ನನ್ನ ಮಗಳನ್ನ ಡ್ಯಾನ್ಸ್ ಕ್ಲಾಸ್ಗೆ ಬಿಡೋದಕ್ಕೆ ಹತ್ತು ಗಂಟೆಗೆ ಕರ್ಕೊಂಡು ಹೋಗಬೇಕು. ಈಗೊಂದು ಐದು ದಿನದಿಂದ ಅವಳು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಿದ್ದಾಳೆ. ಅದನ್ನು ನಾನು ಹಳೆ ವಿಡಿಯೋದಲ್ಲಿ ಕೂಡ ಹೇಳ್ಕೊಂಡಿದ್ದೀನಿ ನಿನ್ನೆ ಮೊನ್ನೆ. ಅವಳನ್ನ ಬಿಡೋದಕ್ಕೆ ಅಂತ ಹೋಗೋದಕ್ಕೂ ಮುಂಚೆ ನಾನು ಅವಳಿಗೆ ಫ್ರೂಟ್ಸ್ ಹಾಕಿರ್ತೀನಿ. ಯಾಕಂದರೆ ಅವಳು ಟೆನ್ಗೆ ಹೋದರೆ ಟೂ ಓ ಕ್ಲಾಕ್ವರೆಗೂ ಕ್ಲಾಸಲ್ಲೇ ಇರ್ತಾರೆ. ಅದ್ರ ಮಿಡಲಲ್ಲಿ ಸ್ನ್ಯಾಕ್ಸ್ಗೆ ಅಂತ ಮಕ್ಕಳನ್ನೆಲ್ಲ ಫ್ರೀ ಬಿಡ್ತಾರೆ. ಹತ್ತು ಗಂಟೆ ಆಗುತ್ತೆ, ಅವಳಿಗೆ ಬಾಕ್ಸ್ಗೆ ಫ್ರೂಟ್ಸ್ ಎಲ್ಲ ಹಾಕಿಟ್ಟಿರ್ತೀನಿ. ನಾನು ರೆಡಿ ಆಗು, ಕ್ಲಾಸಿಗೆ ಬಿಟ್ಟು ಕೊಟ್ಬಿಟ್ಟು ಬಂದು ನನಗೆ ಮನೇಲಿ ಕೆಲಸ ಇದೆ ಅಂತ ಹೇಳಿಬಿಟ್ಟು ಅವಳನ್ನ ರೆಡಿ ಮಾಡಿಸ್ತೀನಿ. ರೆಡಿ ಮಾಡಿಸೋ ಟೈಮಲ್ಲಿ ಅವಳಿಗೆ ಫ್ರೂಟ್ಸ್ ಕಟ್ ಮಾಡಿರೋಂಥ ಬಾಕ್ಸು ಮತ್ತು ಒಂದು ವಾಟರ್ ಬಾಟ್ಲನ್ನು ಬ್ಯಾಗ್ ಹಾಕು ಅಂತ ಕೊಡ್ತೀನಿ. ಅವಳು ಕೂಡ ಬ್ಯಾಗ್ ಹಾಕ್ಕೊಂಡೆ ಅಂತ ನನಗೆ ಹೇಳ್ತಾಳೆ. ಸರಿ, ಎಲ್ಲ ಬೀಗ ಹಾಕ್ಕೊಂಡು ಹೋಗ್ತಿರ್ಬೇಕಾದ್ರೆ ರೋಡಲ್ಲಿ ಅವಳು ಹೇಳ್ತಾಳೆ ನನಗೆ, ನಾನು ಸ್ಪೆಕ್ಸ್ ಮರ್ತು ಬಂದಿದ್ದೀನಿ ಅಮ್ಮ ಅಂತ. ನಾನು ಹೇಳ್ದೆ, ಆಯಿತು ವಾಪಸ್ ಕರ್ಕೊಂಡು ಹೋಗ್ಲಾ ನಿನ್ನನ್ನು ಅಂತ ಹೇಳಿದಾಗ, ಬೇಡ ಬಿಡಿ ಅಮ್ಮ, ಡ್ಯಾನ್ಸ್ ಅಲ್ವಾ ನಾನು ಮಾಡ್ಕೊಳ್ತೀನಿ, ಹೇಗಿದ್ರು ನಮ್ಮನ್ನ ಮಿರರ್ ಮುಂದೆನೇ ನಿಲ್ಲಿಸಿರ್ತಾರೆ, ಹೇಳ್ಕೊಟ್ಟಿರೋ ಡ್ಯಾನ್ಸೇ ಮಾಡ್ಸೋದು, ವಾಪಸ್ ಏನು ಹೋಗೋದು ಬೇಡ ಅಂತ ಹೇಳ್ತಾಳೆ. ಸರಿ ಹೋಗ್ತೀನಿ ನಾನು ಅವಳು ಡ್ಯಾನ್ಸ್ ಕ್ಲಾಸ್ ಹತ್ರ. ಡ್ಯಾನ್ಸ್ ಕ್ಲಾಸ್ ಹತ್ರ ಅವಳನ್ನ ಬಿಟ್ಟು ವಾಪಸ್ ಬರಬೇಕಾದ್ರೆ ಅಲ್ಲೊಂದು ದೇವಸ್ಥಾನ ಇದೆ, ಅದು ನನಗೆ ಗೊತ್ತು, ಹದಿಮೂರು ವರ್ಷದಿಂದನೂ ನಾನು ನೋಡಿದ್ದೀನಿ, ಆದರೆ ಒಳಗಡೆ ಮಾತ್ರ ನಾನು ಹೋಗಿರಲಿಲ್ಲ. ಅಲ್ಲೊಬ್ರು ನಿಂತಿರ್ತಾರೆ ನನಗೆ ಗೊತ್ತಿರೋರು, ಅವ್ರ ಮಗನ ಜೊತೆ. ನಾನು ಇದ್ಯಾಕೆ ಇಲ್ಲಿ ನಿಂತ್ಕೊಂಡು ಅವರು ಕಾಯ್ದು ಜುಟ್ಟೆಡಿತಿರ್ತಾರೆ ತೆಂಗಿನಕಾಯಿಂದು. ಹಂಗೆ ಅವ್ರನ್ನ ನೋಡೋಕೆ ಹೋದಾಗ ಒಳಗಡೆ ದೇವ್ರನ್ನ ನೋಡ್ತೀನಿ, ಪಾಂಡುರಂಗ ವಿಠಲ ಎಷ್ಟು ಚೆನ್ನಾಗಿ ಕಾಣಿಸ್ತಿರ್ತಾರೆ ಅಂದರೆ ನಾನು ಅನ್ಕೊತೀನಿ ಮನ್ಸಿಗೆ, ಗಾಡಿ ನಿಲ್ಸಲ್ಲ ನನ್ನ ಮಗಳನ್ನ ಕರ್ಕೊಂಡು ಹೋಗೋದಕ್ಕೆ ಅಂತ ವಾಪಸ್ ಬರ್ತೀನಲ್ಲ, ಆವಾಗ ನಾನು ದೇವಸ್ಥಾನದ ಒಳಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಗಾಡಿನ ಮೂವ್ ಮಾಡ್ಕೊಂಡು ಮನೆಗೆ ಬಂದ್ಬಿಡ್ತೀನಿ. ಬಂದು ಡೋರ್ ಓಪನ್ ಮಾಡ್ತೀನಿ, ಹಾಲಲ್ಲಿ ನಾನು ರಾಯರ್ ಫೋಟೋ ಇಟ್ಟಿದ್ದೀನಿ. ಓಪನ್ ಮಾಡಿಬಿಟ್ಟು ಕೀ ಇಡ್ತೀನಿ ಟೇಬಲ್ ಹತ್ರ. ಅಲ್ಲಿ ರಾಯರ್ ಫೋಟೋದ ಮುಂದೆ ನನ್ನ ಮಗಳು ಬಾಕ್ಸು ಮತ್ತು ಸ್ಪೂನ್ ಹಾಗೆ ಇಟ್ಟಿದ್ದಾಳೆ ಫ್ರೂಟ್ಸ್ದು. ನಾನು ಇದೇನಿದು ಮರ್ತೊಟ್ಟೋದ್ಲ, ನನ್ನ ಏನಪ್ಪ ಈ ಮಕ್ಕಳು ಅಂತ ಹೇಳ್ಬಿಟ್ಟು ಮತ್ತೆ ಬೀಗ ಹಾಕ್ಕೊಂಡು ಅವಳು ಡ್ಯಾನ್ಸ್ ಕ್ಲಾಸ್ ಹತ್ರ ಹೋಗ್ತೀನಿ. ಹೋಗ್ಬಿಟ್ಟು ಕೊಟ್ಬಿಟ್ಟು ಬರೋಣ ಅಂತ ಹೋಗಬೇಕಾದ್ರೂ ಕೂಡ ನಾನು ದೇವಸ್ಥಾನದ ಕಡೆ ನೋಡ್ತೀನಿ. ನನ್ನ ಮಗಳಿಗೆ ಬಾಕ್ಸ್ ಕೊಟ್ಬಿಟ್ಟು ವಾಪಸ್ ಬರುವಾಗ ಯಾಕೋ ಏನೋ ಗೊತ್ತಿಲ್ಲ ಮನಸ್ಸು ಮಧ್ಯಾಹ್ನ ಬರೋಣ ದೇವಸ್ಥಾನಕ್ಕೆ ಅಂದ್ಕೊಂಡಿರೋಳು ಗಾಡಿ ನಿಲ್ಲಿಸ್ಬಿಟ್ಟು ಒಂದು ಎರಡು ನಿಮಿಷ ಇಷ್ಟೊತ್ತೇ ಟೈಮ್ ವೇಸ್ಟ್ ಮಾಡಿದ್ದೀನಿ ಇವಳನ್ನ ಕರ್ಕೊಂಡು ಬಂದ್ಬಿಡೋಕ್ಕೆ, ಮತ್ತೆ ಬಾಕ್ಸ್ ಮರ್ತು ಬಂದ್ಲು ಅಂತ, ಈಗ ಹೋಗಿ ಕೈ ಮುಗ್ಬಿಟ್ಟೆ ಹೋಗೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನದ ಒಳಗಡೆ ಹೋಗ್ತೀನಿ. ಹೋದ ತಕ್ಷಣ ನಾನೇನು ಮಾಡ್ತೀನಿ ಅಂತಂದರೆ ಹಿಂಗೆ ನಮಸ್ಕಾರ ಮಾಡಿಬಿಟ್ಟು ಪ್ರದಕ್ಷಿಣೆ ಮಾಡಿ ಕೆಳಗಡೆ ಅಡ್ಬೀಳ್ತೀನಿ. ಬೀಳೋ ಟೈಮಲ್ಲಿ ಒಂದು ಕಡೆ ಆಂಟಿ, ಇನ್ನೊಂದು ಕಡೆ ಅಂಕಲು ಯಾರೋ ದೇವ್ರಿಗೆ ಬಲಭಾಗ ಎಡಭಾಗದಲ್ಲಿ ಕೂತಿದ್ರು. ಹಿಂಗೆ ನಮಸ್ಕಾರ ಮಾಡಿಬಿಟ್ಟು ಹಿಂಗೆ ಕೈ ಎತ್ತಿ ನೋಡ್ತೀನಿ, ಅವ್ರ ಕೈಯಲ್ಲಿ ಪ್ರಸಾದ ಇತ್ತು. ಸರಿ, ಪೂರೈತರು ಒಳಗಡೆ ಮಂಗಳಾರತಿ ಮಾಡಿಕೊಂಡು ಬಂದು ನನಗೆ ಫಸ್ಟ್ ಟೈಮ್ ನಾನು ಆ ದೇವಸ್ಥಾನಕ್ಕೆ ಹೋಗಿದ್ದು ಕೊಡ್ತಾರೆ. ನಾನು ಮಂಗಳಾರತಿ ತೊಗೋತೀನಿ. ಅಯ್ಯೋ, ಮಂಗಳಾರತಿಗೂ ಮುಂಚೆನೇ ನಮಸ್ಕಾರ ಮಾಡಿಬಿಟ್ನಲ್ಲಪ್ಪ ಪ್ರದಕ್ಷಿಣೆನ ಅಂದ್ಕೊತೀನಿ ಮನಸ್ಸಲ್ಲಿ. ಆಮೇಲೆ ಅವರು ತೀರ್ಥ ಕೊಡೋದಕ್ಕೆ ಬರ್ತಾರೆ. ತೀರ್ಥನ ನಾನು ಹಿಂಗೆ ಕೈ ಇಡ್ತೀನಿ. ಆಮೇಲೆ ಒಂದು ಕ್ಷಣ ಅನ್ಸುತ್ತೆ, ನಾನು ಉಪವಾಸ ಇದ್ದೀನಲ್ಲ, ಇಸ್ಕೋಬೇಕೋ ಇಸ್ಕೋಬಾರ್ದೋ ಬೇಡ ಅಂತೀನಿ. ಅವರು ಕೈ ಕೊಡೋದಕ್ಕೂ ಮುಂಚೆ ಬಾಯ ಆ ಮಾಡಿ ಬಾಯ ಆ ಮಾಡಿ ಅಂತಾರೆ. ನಾನು ಇದೇನಿದು ಹೊಸ್ದಾಗಿ ದೇವಸ್ಥಾನದಲ್ಲಿ ಬಾಯಿಗೆ ಹಾಕ್ತಾರ ತೀರ್ಥನ ಅಂತ ಒಂದು ಕ್ಷಣ ನಗು ಬರುತ್ತೆ ನಿಜವಾಗ್ಲೂ ನನಗೆ. ಅಯ್ಯೋ ತಪ್ಪಾಯ್ತಪ್ಪ ನಗಬಾರ್ದು ಅಂದ್ಕೊಂಡು ನಾನು ತೀರ್ಥ ಅಲ್ವಾ ನಾನು ತೊಗೊಳ್ಳಲ್ಲ, ಇವತ್ತು ಉಪವಾಸ ಇದ್ದೀನಿ ಅಂತ ಹೇಳ್ತೀನಿ. ಅವರು ಹೌದಾ ಅಂತ ಅಂದ್ಬಿಟ್ಟು ಹೂ ಕೊಡ್ತಾರೆ. ತುಂಬ ಚೆನ್ನಾಗಿ ಕಾಣಿಸ್ತಿರ್ತಾರೆ ದೇವರು, ಎಷ್ಟು ಮುದ್ದಾಗಿ ಕಾಣಿಸ್ತಿರ್ತಾರೆ ಗೊತ್ತಾ. ನಾನು ಆ ದೇವ್ರನ್ನ ನೋಡಿದಾಗ ನಮ್ಮ ಮನೇಲಿ ಹೂ ಕೊಡ್ತೀರಲ್ಲ, ಇಲ್ಲೂ ಕೊಡ್ತೀರಾ ಅಂತ ಒಂದು ಕ್ಷಣ ಮನಸ್ಸಲ್ಲಿ ಅನ್ಕೊತಿರ್ತೀನಿ ಆ ದೇವ್ರನ್ನ ನೋಡ್ಬಿಟ್ಟು, ಶ್ರೀಕೃಷ್ಣ ಪರಮಾತ್ಮನ. ಆಮೇಲೆ ಮೋಸ್ಟ್ಲಿ ಪೂರೈತರು ಬಾಯಿಗೆ ಹಾಕಬೇಕು ಅಂತ ಅನ್ಸಿದ್ದು ಯಾಕೆ ಅನ್ಸಿದ್ರೆ, ಹಾಲೆಲ್ಲ ಕೆಳಗಡೆ ಚೆಲ್ತೀವಲ್ವ, ಆ ಕಾರಣಕ್ಕೇನೋ ಮೋಸ್ಟ್ಲಿ ಅವ್ರು ಬಾಯಿ ಆ ಮಾಡಿ ಅಂದರು ಅಂತ ಅನ್ಕೋತೀನಿ, ನನಗೆ ಗೊತ್ತಾಗಲಿಲ್ಲ. ಆಮೇಲೆ ಮನೇಲಿ ಬಂದು ಯೋಚನೆ ಮಾಡಿದಾಗ ಈ ಕಾರಣಕ್ಕಿರ್ಬೋದೇನೋ ಅಂತ ನಾನು ಅಂದ್ಕೊಂಡೆ.
ಸರಿ, ಅಲ್ಲಿ ಹೂ ತೊಗೊಂಡು ಕೂತ್ಕೊಂಡು ಮತ್ತೆ ಒಂದು ಸೆಕೆಂಡ್ ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡಾಗ ಅವರಿಬ್ಬರು ಕೈಯಲ್ಲಿರುತ್ತಲ್ಲ ಪ್ರಸಾದ, ಅದರಲ್ಲಿ ಅವಲಕ್ಕಿ ಇರುತ್ತೆ, ಯೆಲ್ಲೋ ಕಲರ್ ಅವಲಕ್ಕಿ ಇರು ಇಟ್ಕೊಂಡಿರ್ತಾರೆ. ಅಲ್ಲಿಂದ ನಮಸ್ಕಾರ ಮಾಡಿಕೊಂಡು ಮನೆಗೆ ಬರ್ತೀನಿ. ಬಂದಮೇಲೆ ಹಾಗೆ ಕೆಲಸ ಮಾಡ್ತಿರ್ಬೇಕಾದ್ರೆ ಅನಿಸುತ್ತೆ, ಅಲ್ಲ ಅಲ್ಲಿಬ್ಬರು ಅಂಕಲ್ ಆಂಟಿ ಇಬ್ಬರು ಕೂತಿದ್ರಲ್ಲ, ಅವ್ರ ಕೈಯಲ್ಲಿ ಅವಲಕ್ಕಿ ಇತ್ತಲ್ವಾ ಯೆಲ್ಲೋ ಕಲರ್ದು. ನಾನು ಬೆಳಗ್ಗೆ ತಾನೇ ರಾಯರ ಹತ್ರ ಏ ನನಗೆ ಸರಿಯಾಗಿ ತಿಳಿಸ್ಕೊಡಿ ರಾಯಪ್ಪ, ಅವಲಕ್ಕಿ ಉಪ್ಪಿಟ್ಟು ಮಾಡಬೇಕಾ, ಅದು ಅನ್ನಕ್ಕೆ ಸಮ ಆಗುತ್ತೆ ಅಂತ ತುಂಬ ಗೊಂದಲದಲ್ಲಿದ್ನಲ್ವ, ಯಾಕೆ ಈ ಥರ ಆಯಿತು? ನಿಜವಾಗ್ಲೂ ರಾಯರು ತುಂಬ ಪ್ರೀತಿ ಸಲಿಗೆಯಿಂದ ಇರಿ, ಹೇಗೆ ಬೇಕಾದರೂ ಉತ್ತರ ಕೊಡ್ತಾರೆ. ನಿಜ ನಾನು ಹೇಳ್ತೀನಿ, ಅವಲಕ್ಕಿ ತಿನ್ನಬೇಕಾ ತಿನ್ನಬಾರ್ದಾ ನನಗೆ ಇದುವರೆಗೂ ಗೊತ್ತಿಲ್ಲ. ನಾನಂತೂ ಉಪವಾಸ ದಿನ ಏನೂ ತಿನ್ನೋಕ್ಕೋಗಲ್ಲ. ಆದರೆ ಮನೇಲಿರೋ ಇವರಿಬ್ರಿಗೋಸ್ಕರ ಒಂದೊಂದು ಸಲ ರವೆ ಉಪ್ಪಿಟ್ಟು ಮಾಡ್ತೀನಿ. ಇವತ್ತು ಯಾಕೋ ಏನೋ ನನಗೆ ಗೊತ್ತಿಲ್ಲ, ಅವಲಕ್ಕಿ ಉಪ್ಪಿಟ್ಟು ಮಾಡಬೇಕಾ ಮಾಡಬಾರ್ದ ಅನ್ನೋ ಡೌಟ್ ಇತ್ತು. ಅದನ್ನು ನಾನು ರಾಯರ ಹತ್ರ, ಏನು ರಾಯಪ್ಪ ನನಗೇನೂ ಗೊತ್ತಾಗಲ್ಲ, ಸರಿಯಾಗಿ ತಿಳಿಸ್ಕೊಡ್ಬೇಕು ತಾನೇ ನೀವು ಅಂತ ಕ್ಯಾಸುವಲ್ ಟಾಕ್ ಮಾಡಿದ್ದೆ. ಬಟ್ ನಾನು ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅನಿಸುತ್ತೆ, ಕೃಷ್ಣನ ದರ್ಶನ ಆಗುತ್ತೆ. ಕೃಷ್ಣನ ದರ್ಶನ ಆಗಿ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಬೇಕಾದ್ರೆ ಅಲ್ಲೊಂದು ಆಂಟಿ ಅಂಕಲ್ ಬೌಲ್ ಹಿಡ್ದಿರ್ತಾರೆ, ಚಿಕ್ಕದು ಪ್ಲಾಸ್ಟಿಕ್ ಪೇಪರಲ್ಲಿ ಹಾಕೊಡ್ತಾರಲ್ಲ ಆ ಕಪ್ಪಲ್ಲಿ, ಆ ಥರದ್ದು. ಅದರೊಳಗಡೆ ಯೆಲ್ಲೋ ಕಲರ್ ಅವಲಕ್ಕಿ ಕಾಣಿಸುತ್ತೆ. ಅದಕ್ಕೂ ಮುಂಚೆ ಬೆಳಗ್ಗೆನೇ ನನ್ನ ಮನೇಲಿ ನಾನು ಕನ್ಫ್ಯೂಸನಲ್ಲಿ ಇರ್ತೀನಿ. ಅದು ಕನ್ಫ್ಯೂಸನ್ ಇರೋದ್ರ ಜೊತೆಗೆ ರಾಯರ ಜೊತೆ ಒಂಚೂರು ಜೋರಾಗಿ ಮಾತಾಡ್ತಿರ್ತೀನಿ, ಏನು ನನಗೆ ಏನೂ ಗೊತ್ತಾಗಲ್ಲ, ತಿಳಿಸ್ಕೊಡ್ಬೇಕು ತಾನೇ ಅಂತ. ಒಟ್ನಲ್ಲಿ ಗೊತ್ತಿಲ್ಲ ನನಗೆ ದೇವಸ್ಥಾನದಲ್ಲಿ ಅವಲಕ್ಕಿನ ಪ್ರಸಾದವಾಗಿ ಕೊಡ್ತಾರಲ್ಲ, ಇವತ್ತು ಮನೇಲೂ ಮಾಡ್ಬೋದು ಅನ್ನೋದನ್ನ ಅರ್ಥ ಮಾಡ್ಕೊಂಡೆ. ಇದು ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ. ಇವತ್ತಾಗಿದ್ದ ಅನುಭವ ಇಷ್ಟು. ಇದು ಶ್ರೀಕೃಷ್ಣ ಅವರಿಂದನೇ ಆಯಿತಾ, ರಾಯರ ಮೂಲಕ ಆಯಿತಾ ನನಗೆ ಗೊತ್ತಿಲ್ಲ. ನನಗಂತೂ ಉತ್ತರ ಸಿಕ್ತು. ದೇವಸ್ಥಾನಗಳಲ್ಲೇ ಉಪವಾಸ ಇರೋರು ತಿನ್ನಬಾರ್ದು, ದೇವಸ್ಥಾನಕ್ಕೆ ಹೋದವ್ರಿಗೆಲ್ಲ ಅಲ್ಲಿ ಕೊಡ್ತಿದ್ರು. ನನಗೆ ತೀರ್ಥ ಕೊಡೋಕ್ಕೆ ಬಂದಾಗ ನಾನು ಬೇಡಿ, ನಾನು ಉಪವಾಸ ಇದ್ದೀನಿ ಅಂತ ಹೇಳಿಬಿಟ್ಟು ಬಂದೆ. ತುಂಬ ಖುಷಿ ಆಯಿತು ದೇವಸ್ಥಾನಕ್ಕೆ ಹೋಗಿದ್ದು. ನನಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ರು ಅಂದರೆ, ಹಾಳಾದವಳು ನಾನು ಫೋನಲ್ಲಿ ಫೋಟೋಸ್ ತೊಗೋಬೇಕಿತ್ತು, ಎಲ್ಲ ಒಂದು ವಿಡಿಯೋಸ್ ಮಾಡ್ಕೋಬೇಕಿತ್ತು, ಎರಡೂ ಮಾಡ್ಕೊಳ್ಳಿಲ್ಲ. ಆ ಥರ ಆ ಥರ ದೇವಸ್ಥಾನದಲ್ಲಿ ಒಂದೆರಡು ನಿಮಿಷ ಟೈಮ್ ಸ್ಪೆಂಡ್ ಮಾಡೋಕ್ಕೂ ಮನೇಲಿ ಕೆಲಸ ಕೆಲಸ ಅಂತಿರ್ತೀನಿ ಯಾವಾಗಲೂ. ರಾಯರ ಜೊತೆ ನಾವು ಪ್ರೀತಿ, ಸಲಿಗೆ ಹಾಗೆ ಗೌರವದಿಂದ ನಡ್ಕೊಂಡ್ರೆ ಚಿಕ್ಕ ಚಿಕ್ಕ ವಿಚಾರಗಳಾಗಲಿ ನಮ್ಮ ಗೊಂದಲಗಳನ್ನ ಹೇಗೆಲ್ಲ ಸರಿಪಡಿಸ್ತಾರೆ ಅಲ್ವಾ. ಹದಿಮೂರು ವರ್ಷದಿಂದ ಇದೇ ಊರಲ್ಲಿದ್ದೀನಿ, ಆ ದೇವಸ್ಥಾನ ಇದೆ ಅಂತ ಕೂಡ ನನಗೆ ಗೊತ್ತು. ಒಂದು ದಿನನೂ ಒಳಗಡೆ ಹೋದವಳಲ್ಲ. ಹಾಗೆ ಐದು ದಿನದಿಂದ ಅದೇ ರೋಡಲ್ಲಿ ಓಡಾಡ್ತಿದ್ದೀನಿ, ಯಾವತ್ತೂ ಒಳಗಡೆ ಹೋಗಬೇಕು ಅಂತ ಕೂಡ ಅನ್ನಿಸ್ಲಿಲ್ಲ. ಇವತ್ತು ಬೆಳಗ್ಗೆ ನಾನು ಮನೇಲಿ ಅವಲಕ್ಕಿ ಬಗ್ಗೆ ಗೊಂದಲ ಮಾಡ್ಕೊಂಡಿದ್ಕು, ಹಾಗೆ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಪ್ರಸಾದದ ಮೂಲಕ ಇಬ್ಬರು ಅವಲಕ್ಕಿ ಇಟ್ಕೊಂಡಿರೋದಕ್ಕೂ ಎಷ್ಟು ಸಂಬಂಧ ಇದೆ ಅಂತ ಅನ್ನಿಸ್ತಲ್ವಾ. ನಿಜವಾಗ್ಲೂ ಕೂಡ ರಾಯರು ಎಲ್ರಿಗೂ ಈ ರೀತಿ ಅನುಭವಗಳನ್ನ ಮಾಡಬೇಕು. ಎಲ್ಲರೂ ರಾಯರನ್ನ ನಂಬಿ ಅವರಿದ್ದಾರೆ, ಎಲ್ರಿಗೂ ಒಳ್ಳೇದು ಮಾಡ್ತಾರೆ. ಹಾಗೆ ಇವತ್ತು ಬೆಳಗ್ಗೆ ನಮ್ಮ ಮನೇಲಿ ಪೂಜೆ ಹೇಗಾಯಿತು, ಹಾಗೆ ನನ್ನ ಮಗಳು ಕೂಡ ವಿಷ್ಣು ಸಹಸ್ರನಾಮ ಹೇಳಿದ್ಲು, ಅದನ್ನು ಕೂಡ ಈ ವಿಡಿಯೋಸಲ್ಲಿ ಹಾಕ್ತೀನಿ.
ಶ್ರೀ ರಾಘವೇಂದ್ರಾಯ ನಮಃ. ಎಲ್ರಿಗೂ ಒಳ್ಳೇದು ಮಾಡು ರಾಯಪ್ಪ. I love you so much.
ರಾಯರ್ ಈ ಮೂರ್ತಿನ ಝೂಮ್ ಮಾಡಿದ್ದೀನಿ ನೋಡಿ. ಇಲ್ಲಿ ಹಣೆ ಹತ್ರ ನಾನು ತುಳಸಿ ಇಟ್ಟಿರ್ತೀನಿ. ಇದು ತುಳಸಿ ಇಟ್ಟಾಗ ತೆಗೆದಿರೋ ಫೋಟೋ. ನಾನು ರಾಯರಿಗೆ ಎಂದಿನಂತೆ ಎಲ್ಲ ಶ್ಲೋಕಗಳನ್ನ ಹೇಳ್ತಿರ್ಬೇಕಾದ್ರೆ ಹೇಗೆ ಅದಕ್ಕದಾಗೆ ರಾಯರಲ್ಲಿ ಮಾತ್ರ ಅಲ್ಲ, ಶ್ರೀಕೃಷ್ಣ ಪರಮಾತ್ಮನಿಂದನೂ ಕೂಡ ಆ ತುಳಸಿ ಮೂವ್ ಆಗಿದೆ. ಆ ಮೂವ್ ಹೇಗಾಯಿತು, ಇಲ್ಲಿ ಭಗವಂತನ ಶಕ್ತಿ ಅಥವಾ ಭಗವಂತನ ಲೀಲೆ ಅಂತ ಹೇಳಬೇಕಾ, ನಿಜ ನನಗೆ ಗೊತ್ತಿಲ್ಲ. ಈ ಥರ ನನ್ನ ಮನೇಲಿ ದೇವ್ರ ಮುಂದೆ ಕೂತಾಗ ತುಂಬ ಸಲ ನೋಡ್ತೀನಿ. ಅದನ್ನು ಇವತ್ತು ನಿಮ್ಗೆಲ್ರಿಗೂ ತೋರಿಸ್ಬೇಕು ಅಂತ ವಿಡಿಯೋ ಮಾಡಿದ್ದೀನಿ. ಅಲ್ಲಿ ವಿಡಿಯೋದಲ್ಲಿ ಹೇಗೆ ಮೂವ್ ಮೂವ್ ಆಗುತ್ತೆ ಅನ್ನೋದು ನಿಜ ನನಗೆ ಗೊತ್ತಿಲ್ಲ. ಇದನ್ನ ಭಗವಂತನ ಲೀಲೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಆ ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ.
ಅತ ಶ್ರೀರಾಘವೇಂದ್ರ ಸ್ತೋತ್ರಂ. ಶ್ರೀಪೂರ್ಣಬೋಧ ಗುರುತೀರ್ಥಪಯೋಕ್ತಿಪಾರ ಕಾಮಾರಿಮಾಕ್ಷಮಿಷಮಾಕ್ಷಿರಸ್ಪೃಶಂತಿ ಪೂರ್ವೋತ್ತರಾಮಿತತರಂಗಚತುಸ್ಸುಹಂಸ ದೇವಾಲಿಸೇವಿತ ಪರಾಗ್ರಿಪ್ರಯೋಜಲಗ್ನ ಜೀವೇಶಭೇದ ಗುಣಪೂರ್ತಿ ಜಗತ್ಸು ಸತ್ವ ನೀಚೋಚ್ಚ ಭಾವಮುಖನಗ್ರಣೈ ಸಮೇತ ದುರ್ವಾದಿಜಾಪತಿಗಿಲೈ ಗುರು ರಾಘವೇಂದ್ರ ವಾಗ್ದೇವತಾ ಸರಿತಂ ವಿಮಲೀಕರೋತು. ಶ್ರೀರಾಘವೇಂದ್ರ ಸಕಲಪ್ರದಾತ ಸ್ವಪಾದಕಂಜದ್ವಯ ಭಕ್ತಿಮಧ್ಯಃ ಅಗಾದ್ರಿ ಸಂವೇದನ ದೃಷ್ಟಿವಜ್ರಃ ಕ್ಷಾಮಸುರೇಂದ್ರೋ ವತು ಮಾಂ ಸದಾಯಂ. ಶ್ರೀರಾಘವೇಂದ್ರೋ ಹರಿಪಾದಕಂಜನಿಷೇವನಾಬ್ಧ ಸಮಸ್ತ ಸಂಪತ್ತು ದೇವಸ್ವಭಾವೋ ದಿವಿಜದ್ರುಮೋಯಮಿಷ್ಟಪ್ರದೋ ಮೇ ಸತತಂ ಸ ಭೂಯಾತ್. ಭವ್ಯಸ್ವರೂಪ ಭವದುಃಖತೂಲ ಸಂಗಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತ ದುಷ್ಟಗ್ರಹ ನಿಗ್ರಹೇಶು ದುರತ್ಯಯೋ ಪಲ್ಲವ ಸಿಂಧು ಸೇತುಃ ನಿರಸ್ತದೋಷ ನಿರವದ್ಯ ವೇಷ ಪ್ರತ್ಯರ್ಥಿ ಮೂಕತ್ವ ನಿದಾನ ಭಾಷಃ ವಿದ್ವತ್ ಪರಿಚೇಯ ಮಹಾವಿಶೇಷೋ ವಾಗ್ವೈಖರಿ ನಿರ್ಜಿತ ಭವ್ಯಶೇಷಃ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದಿನ್ ತತ್ವಾ ಶರೀರೋತ್ತ ಸಮಸ್ತ ದೋಷಾನ್ ಹತ್ವೋಸನೋದ್ವ್ಯಾದ್ ಗುರು ರಾಘವೇಂದ್ರಃ.
ಈ ಥರ ಶ್ಲೋಕ ಹೇಳ್ತಿರ್ಬೇಕಾದ್ರೆ ನೋಡಿ, ನೆಕ್ಸ್ಟು ಕ್ಲಿಪ್ಪಿಂಗಲ್ಲಿ ಬರುತ್ತೆ. ರಾಯರಿಗೆ ಹೀಗಿಟ್ಟಿರೋ ತುಳಸಿ ಅದಾಗೆ ಅದಾಗೆ ಮೂವ್ ಆಗಿ ಆ ರೆಡ್ಡು ಹಣೆಯಲ್ಲಿ ತಿಲಕ ಥರ ಇದೆಯಲ್ಲ, ಅದು ಕವರ್ ಆಗುತ್ತೆ. ಅದಾಗೆ ಮೂವ್ ಆಗಿರುತ್ತೆ ಫುಲ್, ಅದು ಕವರ್ ಮಾಡ್ಕೊಳ್ತಾರೆ ರಾಯರು.
ಸಜಂಗಾಲೋ ಭವೇದೇವ ಗುರುರಾಜಪ್ರಸಾದತಃ ಸೋಮಸೂರ್ಯೋಪರಾಗೆ ಚ ಪುಷ್ಯರ್ಕಾದಿ ಸಮಾಗಮೇ ಯೋನುತ್ತಮಮಿದಂ ಸ್ತೋತ್ರಮಷ್ಟೋತ್ತರಶತಂ ಜಪೇತ್ ಭೂತಪ್ರೇತಪಿಶಾಚಾದಿಪೀಡಾ ನ ತಸ್ಯ ನ ಜಾಯತೆ. ಏತಸ್ತೋತ್ರಂ ಸಮುಚ್ಚಾರ್ಯ ಗುರುರ್ಬೃಂದಾವನಾಂತಿಕೆ ದೀಪಸಂಯೋಜನ ಜ್ಞಾನಂ ಪುತ್ರಲಾಭೋ ಭವೇದ್ ಧ್ರುವಂ ಪರವಾದಿ ಜಯೋ ದಿವ್ಯಜ್ಞಾನಭಕ್ತ್ಯಾದಿವರ್ಧನಂ ಸರ್ವಾಭಿಷ್ಟಾರ್ಥ ಪ್ರವೃತ್ತಿ ಸಾನ್ನಾತ್ರ ಕಾರ್ಯ ವಿಚಾರಣಃ ರಾಜಚೋರ ಮಹಾವ್ಯಾಘ್ರ ಸರ್ಪನಕ್ರಾದಿಪೀಡನಂ ನ ಜಾಯತೆ ಸ್ತೋತ್ರಸ್ಯ ಪ್ರಭಾವನ್ನಾತ್ರ ಸಂಶಯಃ. ಯೋ ಭಕ್ತ್ಯಾ ಗುರು ರಾಘವೇಂದ್ರ ಚರಣಂ ದ್ವಂದ್ವಂ ಸ್ಮರಮ್ಯ ಪಠೆ ಸ್ತೋತ್ರಂ ದಿವ್ಯಮಿದಂ ಸದಾ ನ ಹಿ ಭವೇತ್ ತಸ್ಯ ಸುಖಂ ಕಿಂಚನ.
ಕಿಂತ್ವಿಷ್ಟಾರ್ಥ ಸಮೃದ್ಧಿರೇವ ಕಮಲಾನಾಥ ಪ್ರಸಾದೋದಯಾತ್ ಕೀರ್ತಿರ್ದಿಗ್ವಿದಿತ ವಿಭೂತಿರತುಲ ಸಾಕ್ಷಿಯಸ್ಯೋತ್ರ ಹಿ ಇತಿ ಶ್ರೀ ರಾಘವೇಂದ್ರಾರ್ಯ ಗುರುರಾಜ ಪ್ರಸಾದತಃ ಕೃತಂ ಸ್ತೋತ್ರಮಿದಂ ಪುಣ್ಯಂ ಶ್ರೀಮದ್ಭಿಷತ್ಪಣಾಭಿದಹಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿದ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ ಇತಿ ಶ್ರೀಮದಪ್ಪಣಾಚಾರ್ಯ ವಿರಚಿತ ರಾಘವೇಂದ್ರ ಸ್ತೋತ್ರಂ.
ಇದಾದಮೇಲೆ ಭಗವದ್ಗೀತೆ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಕ್ಲಿಯರಾಗಿ ನೋಡಿ, ನೀಟಾಗಿ ರಾಯರಿಗೆ ಅರ್ಧ ಕಣ್ಣು ಮುಚ್ಚೋಷ್ಟು ತುಳಸಿ ಮೂವಾಗಿ ಬರುತ್ತೆ.
ಏವಂ ಸತತಯುಕ್ತ ಯೇ ಭಕ್ತಾನ್ ಸ್ವಾಂ ಪರ್ಯುಪಾಸತೆ ಯೇ ಚಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗಮಿತ್ತಮಾಹ. ಶ್ರೀ ಭಗವಾನುವಾಚ ಮಯ್ಯಾವೇಶ ಮನೋ ಏವಂ ನಿತ್ಯ.
ನೋಡಿ, ಇಲ್ಲಿ ರಾಯರಿಗೆ ಆರತಿ ಎಲ್ಲ ಮಾಡಿ ಕೂತಾಗ ಪೂರ್ತಿ ರಾಯರು ಆ ತುಳಸಿನ ಮೂವ್ ಮಾಡಿ ಅವ್ರದ್ದು ಅರ್ಧ ಮೂಗ್ವರೆಗೂ ಕವರ್ ಮಾಡ್ಕೊಳ್ತಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಭಗವಂತನ ಲೀಲೆ. ಹಾಗೆ ಶ್ರೀಕೃಷ್ಣ ಪರಮಾತ್ಮ ಅವರಿಂದನೂ ಅದೇ ರೀತಿ ಆಗುತ್ತೆ. ಇದನ್ನು ಝೂಮ್ ಮಾಡಿ ತೋರಿಸ್ತಿರೋದ್ರಿಂದ ಅಲ್ಲಿ ಕಾಣಿಸ್ತಿಲ್ಲ.
ಲೋಕಾಧ್ಯಕ್ಷ ಸುರಾಧ್ಯಕ್ಷೋ ಧರ್ಮಾಧ್ಯಕ್ಷ ಕೃತಾಕೃತಃ ಚತುರಾತ್ಮ ಚತುರ್ವ್ಯೂಹ ಚತುರ್ದ್ರಂಶ ಚತುರ್ಭುಜಃ ಭ್ರಾಜಿಷ್ಣುರ್ಭೋಜನಂ ಭೋಕ್ತ ಸಹಿಷ್ಣು ಜಗದಾದಿಜಃ ಅನಘೋ ವಿಜಯೋ ಜೇತ ವಿಶ್ವಯೋನಿರ್ಪನುರ್ವಸುಃ ಉಪೇಂದ್ರೋ ವಾಮನಃ ಪ್ರಾಂಶು ರಮೋಘ ಶುಚಿರೂರ್ಜಿತಃ ಅತೀಂದ್ರ ಸಂಗ್ರಹ ಸರ್ಗೋ ಧೃತಾತ್ಮ ನಿಯಮೋ ಯಮಃ ವೇದ್ಯೋ ವೈದ್ಯಃ ಸದಾ ಯೋಗಿ ವೀರ ಮಾಧವೋ ಮಧುಃ ಅತೀಂದ್ರಿಯೋ ಮಹಾಮಾಯೋ ಮಹೋತ್ಸಾಹೋ ಮಹಾಬಲಃ ಮಹಾಬುದ್ಧಿರ್ಮಹಾವೀರ್ಯೋ ಮಹಾಶಕ್ತಿರ್ಮಹಾದ್ಯುತಿಃ ಅನಿರ್ದೇಶವಪುಃ ಶ್ರೀಮಾನ್ ರಮೇಯಾತ್ಮ ಮಹಾದೃದೃಕ್ ಮಹೇಶ್ವಾಸೋ ಮಹೀಭರ್ತ ಶ್ರೀನಿವಾಸ ಸತಾಂ ಗತಿಃ ಅನಿರುದ್ಧ ಸುರಾನಂದೋ ಗೋವಿಂದೋ ಗೋವಿದಾಂಪತಿಃ ಮರೀಚಿರ್ದಮನೋ ಹಂಸ ಸುಪರ್ಣೋ ಭುಜಗೋತ್ತಮಃ ಹಿರಣ್ಯನಾಭ ಸುತಪ ಪದ್ಮನಾಭ ಪ್ರಜಾಪತಿಃ ಗುರುರ್ಗುರುತ್ತಮೋ ಧಾಮ ಸತ್ಯ ಸತ್ಯಪರಾಕ್ರಮಃ ನಿಮಿಷೋ ನಿಮಿಷ ಸ್ವಗ್ರಿ ವಾಚಸ್ಪತಿರುದಾರಧಿಃ ಅಗ್ರಣೀರ್ಗ್ರಾಮಣೀ ಶ್ರೀಮಾನ್ ನ್ಯಾಯೋ ನೇತ ಸಮೀರಣಃ ಸಹಸ್ರಮೂರ್ಧ ವಿಶ್ವಾತ್ಮ ಸಹಸ್ರಾಕ್ಷ ಸಹಸ್ರಪಾತ್ ಅವರ್ತನೋ ನಿವೃತ್ತಾತ್ಮ ಸಂವೃತ್ತ ಸಂಪ್ರಮರ್ದನಃ ಅಹ ಸಂವರ್ತಕೋ ವಹ್ನಿ ರನಿಲೋ ಧರಣಿಧರಣಃ.
ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀಕೃಷ್ಣಾರ್ಪಣಮಸ್ತು.